ಬೃಂದಾವನ ಸೀರಿಯಲ್ನ ಪುಷ್ಪ ವಿಧಿವಶರಾಗಿ ಹೋದ್ರ ಹಾಗಾದ್ರೆ ಏನಾಯ್ತು ಇಲ್ಲಿ ಸಂಪೂರ್ಣದ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬೃಂದಾವನ ಸೀರಿಯಲ್ ಚೆನ್ನಾಗಿ ಬರ್ತಿತ್ತು. ಸುಮಾರು 36 ಜನ ಇರೋಂಥ ಒಂದು ಒಳ್ಳೆ ಸೀರಿಯಲ್ ಅಂತ ಕೂಡ ಹೇಳ್ಬೋದಿತ್ತು. ದೊಡ್ಡ ಕುಟುಂಬದಂಥ ಸೀರಿಯಲ್ ಆಗಿದ್ದರಿಂದ ಇದನ್ನು ನೋಡೋದಕ್ಕೆ ತುಂಬ ಜನ ಕಾಯ್ತಿದ್ದರು. ಇನ್ನು ಬರ್ತಾ ಬರ್ತಾ ಇದರಲ್ಲಿ ನಾಯಕ ನಟರನ್ನು ಬದಲಾವಣೆ ಮಾಡಿದ ನಂತರ TRPಗೆ ದೊಡ್ಡ ಮಟ್ಟಿಗೆ ಪೆಟ್ಟು ಬಿತ್ತು. ಅದಕ್ಕೆ 150 ಎಪಿಸೋಡ್ಗಳಿಗೆ ಈ ಸೀರಿಯಲ್ ನಿಲ್ತದೆ. ಈ ಮೂಲಕ ಬೃಂದಾವನ ಸೀರಿಯಲ್ನ ನಾಯಕಿ ಪುಷ್ಪ ಏನಿಲ್ಲ ಅಂತ ಹೇಳ್ಬೋದು. ಯಾಕೆಂದರೆ ಈ ಸೀರಿಯಲ್ ಜೊತೆಗೆ ಇದೇ 27ರಿಂದ, ಅಂದರೆ ಮೇ 27ರಿಂದ ನಿನಗಾಗಿ ಸೀರಿಯಲ್ ಪ್ರಸಾರವಾಗ್ತದೆ. ಒಂದು ಚಿತ್ರೋದ್ಯಮದ ನಾಯಕಿ ನಟಿಯ ಸ್ಟೋರಿ ಹಾಗೂ ಒಂದು ಹೋಟೆಲ್ ಉದ್ಯಮ ನಡೆಸ್ತಾರಂಥ ಒಬ್ಬ ಹುಡುಗರ ಮಧ್ಯೆ ನಡೆಯುವಂಥ ಪ್ರೀತಿಯ ವೈಖರಿನೇ ನಿನಗಾಗಿ ಸೀರಿಯಲ್. ಅದಕ್ಕೆ ಈ ಸೀರಿಯಲ್ಗೋಸ್ಕರ ಈಗ ಬೃಂದಾವನ ಸೀರಿಯಲ್ ಮಧ್ಯಕ್ಕೆ ನಿಲ್ಲಿಸ್ತಿದ್ದಾರೆ. ಅಂದರೆ ಈ ಸೀರಿಯಲ್ನಲ್ಲಿ ಕೊನೆಯ ಎಪಿಸೋಡ್ನಲ್ಲಿ ಬೃಂದಾವನ ಸೀರಿಯಲ್ನ ಪುಷ್ಪನ ಕೊನೆಯ ಹೆಸರು ಮಾಡ್ತಾರೆ. ಹೌದು, ಪುಷ್ಪ ತೀರಿ ಹೋಗ್ತಾಳೆ, ಎರಡನೇ ಲವರ್ಗೆ ಮದುವೆ ಆಗ್ತಾನೆ. ಅಲ್ಲಿ ಆ ಸೀರಿಯಲ್ ಕೂಡ ಮುಕ್ತಾಯವಾಗುತ್ತೆ ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಬೃಂದಾವನ ಸೀರಿಯಲ್ನ ಪುಷ್ಪ ಏನಿಲ್ಲ ಅಂತಲೂ ಕೂಡ ಇಲ್ಲಿ ಹೇಳ್ಬೋದು. ಬೃಂದಾವನ ಸೀರಿಯಲ್ ಅಂದುಕೊಂಡ ಮಟ್ಟಿಗೆ TRP ಎದಳಿಲ್ಲ ಅಂತಲೂ ಕೂಡ ಇಲ್ಲಿ ಹೇಳಲಾಗುತ್ತೆ. ನಾಯಕ ನಟನ ಬದಲಾವಣೆಯಿಂದ ಜನ ಒಪ್ಪಿಕೊಳ್ಳಲಿಲ್ಲ ಅಂತಲೂ ಸಹ ಹೇಳಲಾಗುತ್ತೆ. ಅದೇ ಕಾರಣಕ್ಕಾಗಿ ಸದ್ಯ ಈ ಸೀರಿಯಲ್ಗೆ ಭಾರಿ ದೊಡ್ಡ ಮಟ್ಟಿಗೆ ಪೆಟ್ಟು ಬಿತ್ತು ಅಂತಲೂ ಕೂಡ.